karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಅಲ್ಲ, ನಮ್ಮ ವಿಚಾರ ಎತ್ಕೊಂಡಿದ್ರು, ಅದಕ್ಕೆ ಮಾತಾಡ್ತಾ ಇದೀನಿ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ,
ರಾಜ್ಯಪಾಲರನ್ನ ರಾಜ್ಯಕ್ಕೆ ರಾಜ್ಯಪಾಲರಾಗ ಬಿಡಿ, ಬಿಜೆಪಿ ರಾಜ್ಯಪಾಲರು ಮಾಡ್ಕೋಬೇಡಿ ನೀವು.
ಆಯ್ತು, ಮತ್ತೆ ಮಾತಾಡಿ ನೀವು. ನೋಡಿ, ನೀವು ಹೆಲ್ತ್ ಕೇಳಿ.
ನಮ್ಮ ರಾಜ್ಯಪಾಲರು, ನಮ್ಮ ರಾಜ್ಯಪಾಲರು ಅಂದ್ರೆ ನಮ್ಗೆ ಯಾರು ರಾಜ್ಯಪಾಲರು?
ಹೌದ್ರಿ, ನಮ್ಮ ರಾಜ್ಯಪಾಲರು ನಿಮ್ದು ಸೇರಿ.
ನಾವೇನಾದ್ರು ಮಾತಾಡ್ಬೇಕು ಅವ್ರಿಗೆ ನಾವು ಕೈ ಮುಗ್ದಿದ್ದೀವಿ.
ಮತ್ತೆ ನಮ್ದು ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ,
ದಯಮಾಡಿ ನಿಧಾನಕ್ಕೆ ಕಾರ್ಯಕಲಾಪ ನಡ್ಸ್ಕೊಂಡ್ಬಿಟ್ಟು ಹೋಗಿ ಅಂತ ಕೇಳಿದೀವಿ. ನಾವೆಲ್ಲರೂ ತಳ್ಳಿದೀವ? ಏನಾರ ಮಾಡಿದೀವಿ?
ಬಾಲಕೃಷ್ಣ ಅವರೇ, ಎಸ್ ಎಸ್,
ದಯಮಾಡಿ ಆ ವಿಡಿಯೋ ಶೋ ಮಾಡಿ ಅದನ್ನ.
ನಮ್ಮ ರಾಜ್ಯಪಾಲರು.
ಇವರು ನಮ್ಮ ರಾಜ್ಯಪಾಲರು, ನಮ್ಮ ರಾಜ್ಯಪಾಲರು ಅಂದ್ರೆ ಈ ರಾಜ್ಯದ ರಾಜ್ಯಪಾಲರು ಅಲ್ವಾ ಅವರು?
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಯಾರು ಮಾತಾಡಬೇಡಿ, ಯಾರು ಮಾತಾಡ. I will talk, you keep quiet.
ಬರೀ ಬಿಜೆಪಿ ರಾಜ್ಯಪಾಲರು ಅವರು.
ನಾನು ಮಾತಾಡ್ತೇನೆ ಅವರೇ.
ದಯಮಾಡಿ ನಮ್ಮ
ಬಾಲಕೃಷ್ಣ ಅವರೇ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಮತ್ತೆ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಹೇಳ್ತೇನೆ, ನೀವು ಕೂತ್ಕೊಳ್ಳಿ.
ಮೂರ್ ಮಂದಿ ವಿರೋಧ ಪಕ್ಷ ನಾಯಕರು, ನಿಮ್ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ವಿಜೇಂದ್ರ ಅವರು ಮತ್ತೆ ಬಸನಗೌಡರು.
ನಾನು ಮಾತಾಡ್ತೇನೆ, ನಾನು ಮಾತಾಡ್ತೀನಿ, ಕೂತ್ಕೊಳ್ಳಿ ಚವನ್, ಕೂತ್ಕೊಳ್ಳಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಕೋನರೆಡ್ಡಿ ಅವರೇ, ಕೋನರೆಡ್ಡಿ ಅವರೇ, ಒಂದ್ ಸೆಕೆಂಡ್.
ಆದಾಗ ಬ್ರಿಡ್ಜ್ ಕೊಟ್ಟರೆ ನನಗೆ ಯಾವನಿಗೆ
ನನಗ್ ಒಂದ್ ನಿಮಿಷ ಅವಕಾಶ ಕೊಡ್ಲಿಕ್ಕೆ ನಾ ಕೊಡೋದೇ ಇಲ್ಲ ಸರ್.
ಏನ್ ಒಂದ್ ಒಂದ್ ಕೇಳಿ ಈಗ. ಇಲ್ಲ, ಆಯ್ತು, ಈಗ ನಿಮ್ಗೆ ಒಂದ್ ನಿಮಿಷ ಅಲ್ಲ, ನಮ್ಗೆ ಸ್ವಲ್ಪ ಒಂದ್ ಸೆಕೆಂಡ್ ಆಯ್ತು, ಒಂದ್ ಸೆಕೆಂಡ್.
ನಿಮ್ಮವ್ರಿಗೆ ಮಾಡ್ತಾವ್ರೆ.
ನೋಡಿ ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಕೇಳಿ ಇಲ್ಲಿ.
ನಾನು ಅನ್ಕೊಂಡಿದ್ದೆ ಇವರು ಕೂಡ ರಾಜ್ಯಪಾಲರ
ರಾಜ್ಯಪಾಲರು
ಯಾಕೆ
ಗೌರವ ಕೊಡ್ಬೇಕು ಅನ್ಕೊಂಡಿದ್ದಾರೆ.
ಗೌರವ ಕೊಡ್ಬೇಕು.
ಈಗ
ಯಾಕಂದ್ರೆ
ಗೋಪಾಲ್, ಒಂದ್ ಸೆಕೆಂಡ್ ನೋಡಿ, ನೋಡಿ ಬಾಲಕೃಷ್ಣ, ಬಾಲಕೃಷ್ಣರೇ, you don't be entertain and peace ಇಲ್ಲಿ. ನಾ ಹೇಳ್ದಿ ಕೇಳಿ. ನಾನು ವಿಚಾರರಿಗೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನಾನು ಎಲ್ಲರಿಗೂ ಹೇಳಿದಿಷ್ಟೇ, ದಯವಿಟ್ಟು ನೀವು ಇಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಕೊಡುವಂತ ವಾತಾವರಣ ಆಗುದು ಬೇಡ. ಇದು ಮೀಡಿಯಲ್ಲಿ ಜನರಿಗೆಲ್ಲ ಒಂದು ಈಗ ಯಾವ್ದು ಪಿಕ್ಚರ್ ಬೇರೆ ಬೇರೆ ಇದು ಎಂಟರ್ಟೈನ್ಮೆಂಟ್ ಟೈಮ್ ಪಾಸ್ ಆಗುವಂತ ರೀತಿಯಲ್ಲಿ ಪರಿಸ್ಥಿತಿ ಆಗಿದೆ ಈಗ ನಿಮ್ಮ ಮಾತಲ್ಲಿ ಇಲ್ಲಿ ಕೇಳುವಾಗ. ಒಂದು ಸೆಕೆಂಡ್, ಒಂದ್ ಸೆಕೆಂಡ್. ಈಗ ವಿಚಾರ ಏನಿದೆ, ಒಂದ್ ನಿಮಿಷ, ಒಂದು ನಿಮಿಷ, ಇನ್ನೊಂದು ಇದ ಎಂಟರ್ಟೈನ್ಮೆಂಟ್.
ಹಂಗಾದ್ರೆ ಅಧ್ಯಕ್ಷರೇ, ನಾವು ಎಂಟರ್ಟೈನ್ ಮಾಡ್ಲಕ್ ಬಂದೀವಿ ಅಂದಂಗ ಆಯ್ತಲ್ಲ ತಮ್ಮ ಪ್ರಕಾರ.
ಈಗ ನಾನು ಹೇಳ್ದು ಕೇಳಿ, ಚರ್ಚೆ ಬೇಡ, ಒಂದ್ ಸೆಕೆಂಡ್. ಈಗ ಅವರು ಬಹಳ ಸ್ಪಷ್ಟವಾಗಿ ಅವ್ರು ಮಾತಾಡಿದ್ದಾರೆ, ಲಾ ಮಿನಿಸ್ಟರ್ ಅವ್ರು ಮಾತಾಡಿದ್ದಾರೆ. ನಾವು ಚರ್ಚೆ ಮಾಡಿಕೊಂಡು ನಾನು ಹೇಳಿದ್ದೇನಲ್ಲ, ನಾವು ಪರಸ್ಪರ ಕಚ್ಚಾಡೋದಲ್ಲ. ಏನು ಹೆಚ್ಚು ಕಮ್ಮಿ ಆಗಿದೆ, ಈ ಗೌರವ ಹೇಗೆ ಉಳಿಬೇಕು, ರಾಜ್ಯಪಾಲ ಗೌರವ ಹೇಗೆ ಉಳಿಬೇಕು. ರಾಜ್ಯಪಾಲರು ಅಂತ ಹೇಳಿದ್ರೆ ಇಡೀ ರಾಜ್ಯದ ಪಾಲರು. ನೀವು ಅದು ಬಿಟ್ಟು ಅವ್ರು ಹಾಗೆ ಹೇಳಿದ್ರೆ ನಿಮ್ಗೆ ಏನಾಗ, ಅವ್ರು ಏನ್ ಬೇಕಾದ್ರೆ ಹೇಳಿಯಪ್ಪ, ನಿಮ್ಗೇನ್ ಪ್ರಾಬ್ಲಮ್? ರಾಜ್ಯ ಹೆಸರು ಚೇಂಜ್ ಮಾಡ್ತಾರೆ ಇಲ್ಲಲ್ಲ, ಎಲ್ಲರಿಗೂ ಗೊತ್ತಿದಲ್ಲ.
ಅವ್ರು ಬಿಜೆಪಿ
ಒಂದ್ ಸೆಕೆಂಡ್ ಸುರೇಶ್ ಅವರೇ, ಸುರೇಶ್, ಸುರೇಶ್, ಅದಕ್ಕೆ ನಾನೆಲ್ಲ ಹೇಳ್ತೇನೆ ನೋಡಿ, ನಾವು ಕೆಲವೊಂದು ವಿಚಾರದಲ್ಲಿ
ನಮ್ಮ ಮುಖ್ಯಮಂತ್ರಿಯಿಂದನೂ ಹೇಳ್ತೀವಿ.
ಗೊತ್ತಿಲ್ವಾ?
ಹೊರೆ
ಯಾಕೆ ಆತ್ರ? ಅಲ್ಲಲ್ಲ, 7 ತಿಂಗಳು ಹುಡ್ದವ್ರೆಲ್ಲ ಹಿಂಗೇನೆ.
ಆಯ್ತು.